ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ್ಯಾವ ಗಿಡಗಳಿಗೆ ನೀರಿನ ರಿಕ್ವೈರ್ಮೆಂಟ್ ತುಂಬ ಕಡಿಮೆ ಇದೆ ಅನ್ನೋದನ್ನು ಹೇಳ್ತೀನಿ. ಸಮ್ಮರ್ ಬಂದರೆ ಸಾಕು, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ಕಡೆ ನೀರಿನ ಅಭಾವ ಜಾಸ್ತಿ ಆಗುತ್ತೆ. ಹೀಗಿದ್ದಾಗ ನಾವು ಡೈಲಿ ಗಿಡಗಳಿಗೆ ನೀರು ಹಾಕೋದು ಕೂಡ ಕಷ್ಟ ಆಗುತ್ತೆ. ಆವಾಗ ನಾವು ಯಾವ್ಯಾವ ಗಿಡಗಳನ್ನ ಬೆಳಿಬೋದು ಅನ್ನೋದನ್ನು ಹೇಳ್ತೀನಿ. ಇವಾಗ ನಾನು ಫಸ್ಟು ತೋರಿಸ್ತಾ ಇರೋದು ಕ್ಯಾಕ್ಟಸ್ ಪ್ಲ್ಯಾಂಟ್. ಇದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದನ್ನು ಡೆಸರ್ಟ್ ಪ್ಲ್ಯಾಂಟ್ ಅಂತಲೇ ಹೇಳ್ತಾರೆ. ತುಂಬ ದಿನ ನೀರಿಲ್ಲದೆ ಹೋದರೂ ಕೂಡ ಈ ಗಿಡ ಬದುಕುತ್ತೆ. ತಿಂಗಳಾನ್ಗಟ್ಲೆ ನೀರಿಲ್ಲದೆ ಹೋದರೂ ಕೂಡ ಈ ಗಿಡ ಬದುಕುತ್ತೆ. ಈ ಕ್ಯಾಕ್ಟಸ್ ಪ್ಲ್ಯಾಂಟ್ನ ಬೆಳೆಯೋದಕ್ಕೆ ತುಂಬ ಜನ ಇಷ್ಟಪಡಲ್ಲ, ಇದರಲ್ಲಿ ಮುಳ್ಳಿರುತ್ತೆ, ಪಾಯ್ಸನಸ್ ಆಗಿರುತ್ತೆ ಅಂತ. ಆದರೆ ಈ ಕ್ಯಾಕ್ಟಸ್ ಪ್ಲ್ಯಾಂಟಲ್ಲಿ ಇವಾಗ ಹೈಬ್ರಿಡ್ ಬರುತ್ತೆ, ನೋಡೋದಕ್ಕೆ ತುಂಬ ಕ್ಯೂಟಾಗಿ ಅಟ್ರಾಕ್ಟಿವ್ ಆಗಿರುತ್ತೆ. ಇದನ್ನು ಆರ್ನಮೆಂಟಲ್ ಆಗಿ ಕೂಡ ಬೆಳಿಬಹುದು. ಕ್ಯಾಕ್ಟಸ್ ಪ್ಲ್ಯಾಂಟಿಗೆ ಒಂದು ತಿಂಗಳು ನೀರು ಕೊಡದೆ ಹೋದರೂ ಈ ಗಿಡ ಹೀಗೆ ಇರುತ್ತೆ. ಇದರಲ್ಲಿ ಮುಳ್ಳಿರುತ್ತೆ, ಇದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತ ನಿಮ್ಗನ್ಸಿದ್ರೆ ಈ ಗಿಡನ ನೀವು ಆಗಾಗ ಟಚ್ ಮಾಡಲೇಬೇಕಾಗಿಲ್ಲ. ಒಂದು ಸಲ ಪಾಟಿಗೆ ಹಾಕಿಟ್ರೆ ಸಾಕು, ಅದನ್ನು ತಿಂಗಳಾನ್ಗಟ್ಲೆ ಇದಕ್ಕೆ ನೀರು ಗೊಬ್ಬರ ಕೊಡದೆ ಹೋದರೂ ಕೂಡ ನಿಧಾನವಾಗಿ ಅದರಷ್ಟಕ್ಕದು ಬೆಳೀತಾ ಇರುತ್ತೆ. ಆ ಪಾಟ್ನ ನೀವು ಟಚ್ ಮಾಡಬೇಕಾಗಿಲ್ಲ. ಈ ರೀತಿ ಚಿಕ್ಕ ಕ್ಯಾಕ್ಟಸ್ಗಳೆಲ್ಲ ಈ ಶೇಪ್ ಬರೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ನಾವು ಒಂದ್ಸಲ ನೆಟ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಟರಾಯ್ತು, ಅದ್ರ ಪಾಡಿಗೆ ಅದು ನಿಧಾನವಾಗಿ ಬೆಳೆಯುತ್ತೆ, ಟಚ್ ಮಾಡಬೇಕಾಗಿಲ್ಲ. ನೆಕ್ಸ್ಟ್, ನೀರು ತುಂಬ ಕಡಿಮೆ ಇದ್ದರೂ ಬಿಸಿಲು ಜಾಸ್ತಿ ಇದ್ದರೂ ಚೆನ್ನಾಗಿ ಬೆಳೆಯುವಂಥ ಗಿಡ ಯಾವುದು ಅಂದರೆ ಜೇಡ್ ಪ್ಲ್ಯಾಂಟ್. ಇದನ್ನು ಲಕ್ಕಿ ಪ್ಲ್ಯಾಂಟ್ ಅಂತ ಹೇಳ್ತಾರೆ, ವಾಸ್ತು ಗಿಡ ಅಂತ ಹೇಳ್ತಾರೆ, ಗುಡ್ ಲಕ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಜೇಡ್ ಪ್ಲ್ಯಾಂಟ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಇದನ್ನು ನೆರಳು ಜಾಸ್ತಿ ಇರೋ ಕಡೆ ಇಡಲೇಬಾರ್ದು, ಆವಾಗ ಇದ್ರ ಎಲೆಗಳೆಲ್ಲ ಉದ್ರಕ್ಕೆ ಶುರುವಾಗುತ್ತೆ. ಬಿಸಿಲು ಜಾಸ್ತಿ ಇರೋ ಕಡೆನೇ ಇಡಬೇಕು. ನೀರನ್ನು ನೀವು 3-4 ದಿನ ಹಾಕದೆ ಹೋದರೂ ಕೂಡ ಈ ಗಿಡ ಬಾಡಲ್ಲ. ನೆಕ್ಸ್ಟ್ ನಾನು ಹೇಳ್ತಾ ಇರೋದು ಝೀಝಿ ಪ್ಲ್ಯಾಂಟ್. ಈ ಪ್ಲ್ಯಾಂಟಿಗೆ ನೀವು 15 ದಿನ ಒಂದು ತಿಂಗಳ ತನಕ ನೀರು ಕೊಡದೆ ಹೋದರೂ ಈ ಗಿಡ ಏನೂ ಆಗಲ್ಲ. ಆದರೆ ಈ ಝೀಝಿ ಪ್ಲ್ಯಾಂಟ್ನ ಬಿಸಿಲಲ್ಲಿ ಇಡಬಾರ್ದು, ನೆರಳಲ್ಲೇ ಇಡಬೇಕು. ಈ ಪಾಟಲ್ಲಿ ನೀವು ನೋಡ್ಬೋದು ಮಣ್ಣು ಎಷ್ಟು ಡ್ರೈ ಆಗಿದೆ ಅಂತ. ಇದರಲ್ಲಿ ನೀರಿನ ಅಂಶನೇ ಇಲ್ಲ, ತುಂಬ ಕಡಿಮೆ ನೀರಲ್ಲಿ ಬೆಳೆಯುವಂಥ ಗಿಡ ಇದು. ಈ ಝೀಝಿ ಪ್ಲ್ಯಾಂಟಿಗೆ ನೀವು ಆಗಾಗ ನೀರು ಹಾಕ್ತಾ ಇದ್ದರೆ ಎಲೆಗಳೆಲ್ಲ ಉದುರುತ್ತೆ, ಹಾಗೆ ಗಿಡ ಕೂಡ ಸತ್ತು ಹೋಗುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಡ್ರೆಸ್ಸಿನ ಅಂತ. ಇದನ್ನು ಔಟ್ಡೋರಲ್ಲಿ ಕೂಡ ಬೆಳಿಬೋದು, ಇಂಡೋರಲ್ಲಿ ಅಥವಾ ಸೆಮಿ ಶೇಡಲ್ಲಿ ಕೂಡ ಬೆಳಿಬಹುದು. ಈ ಗಿಡನ ನಾನು ಔಟ್ಡೋರಲ್ಲಿ ಬೆಳೆದಿರೋದು. ಇದಕ್ಕೆ ನೀರನ್ನು 15 ದಿನ ಅಥವಾ 20 ದಿನಕ್ಕೊಂದ್ಸಲ ಹಾಕ್ತೀನಿ. ಎಷ್ಟೇ ನೀರು ಕಡಿಮೆ ಆಗಲಿ ಈ ಗಿಡ ಯಾವಾಗಲೂ ಇದೇ ರೀತಿ ಇದರ ಎಲೆಗಳು ಫ್ರೆಶ್ ಆಗೇ ಇರುತ್ತೆ.
ಅಡೇನಿಯಂ ಗಿಡಗಳನ್ನ ಬೆಳೆಯೋರೆಲ್ರಿಗೂ ಗೊತ್ತಿರುತ್ತೆ ಈ ಗಿಡ ತುಂಬ ಕಡಿಮೆ ನೀರಲ್ಲಿ ಬೆಳೆಯುವಂಥ ಗಿಡ ಅಂತ. ಈ ಅಡೇನಿಯಮ್ದು ಸ್ಟೆಮ್ ಇರುತ್ತಲ್ಲ, ಇದನ್ನು ಟ್ರಂಕ್ ಅಂತ ಹೇಳ್ತಾರೆ, ಕಾಡೆಕ್ಸ್ ಅಂತ ಹೇಳ್ತಾರೆ. ಈ ಕಾಡೆಕ್ಸಲ್ಲಿ ನೀರನ್ನು ಸ್ಟೋರ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಗಿಡಗಳಿಗೆ ತುಂಬ ಕಡಿಮೆ ನೀರು ಸಾಕಾಗುತ್ತೆ. ಸ್ನೇಕ್ ಪ್ಲ್ಯಾಂಟ್, ಇದ್ರ ಎಲೆಗಳು ಹಾವಿನ ರೀತಿ ಇರೋದ್ರಿಂದ ಇದನ್ನು ಸ್ನೇಕ್ ಪ್ಲ್ಯಾಂಟ್ ಅಂತ ಕರೀತಾರೆ. ಇದನ್ನು ಔಟ್ಡೋರ್ ಮತ್ತು ಇಂಡೋರ್ ಎರಡೂ ಕಡೆ ಬೆಳೆಯುತ್ತೆ. ಇದು ತುಂಬ ಬಿಸಿಲಿದ್ರೂ ಬೆಳೆಯುತ್ತೆ. ಆದರೆ ತಿಂಗಳಿಗೆ ಒಂದು ಸಲ ನೀರು ಹಾಕಿದರೂ ಕೂಡ ಈ ಗಿಡ ಇದೇ ರೀತಿ ಇರುತ್ತೆ. ಈ ಸ್ನೇಕ್ ಪ್ಲ್ಯಾಂಟು ನಿಜವಾದ ಹೆಸರು ಸೆನ್ಸೋವೇರಿಯಾ ಅಂತ. ತಿಂಗಳಾನ್ಗಟ್ಟಲೆ ನೀರು ಹಾಕದೆ ಹೋದರೂ ಕೂಡ ಈ ಗಿಡ ಚೆನ್ನಾಗೇ ಬೆಳೆಯುತ್ತೆ. ಅದ್ರ ಜೊತೆಗೆ ಇದು ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಸ್ನೇಕ್ ಪ್ಲ್ಯಾಂಟ್ನ ಬೆಳಿಬಹುದು ಅಂತ ಹೇಳ್ತೀನಿ. ಲಾಂಟಾನ, ಮೊದಲು ಇದನ್ನು ಬೇಲಿ ಗಿಡ ಅಂತಲೇ ಹೇಳ್ತಾಯಿದ್ರು. ಆದರೆ ಇವಾಗ ಇದರಲ್ಲಿ ಹೈಬ್ರಿಡಲ್ಲಿ ತುಂಬ ಒಳ್ಳೊಳ್ಳೆ ಕಲರ್ಸ್ ಬರೋದ್ರಿಂದ ನರ್ಸರಿಗಳಲ್ಲಿ ಕೂಡ ಸಿಗುತ್ತೆ. ಇದು ತುಂಬ ಜನರಿಗೆ ಗೊತ್ತಿರೋ ಹಾಗೆ ಇದಕ್ಕೆ ನೀರು ಹಾಕದೆ ಹೋದರೂ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತಾನೆ ಇರುತ್ತೆ. ಲಾಂಟಾನದ ಹೂವಿನ ಕಲರ್ಸೇ ತುಂಬ ಚೆನ್ನಾಗಿರುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಬ್ರೈಟ್ ಆಗಿರುತ್ತೆ. ಸಮ್ಮರ್ ಟೈಮಲ್ಲಿ ಸಾಮಾನ್ಯವಾಗಿ ಎಲ್ಲ ನರ್ಸರಿಗಳಲ್ಲಿ ಕೂಡ ಸಿಗುತ್ತೆ. ಸಕ್ಯುಲೆಂಟ್ಸ್, ನನ್ನ ವೀಡಿಯೋದಲ್ಲಿ ಇದ್ರ ಬಗ್ಗೆ ಹೇಳ್ತಾನೆ ಇರ್ತೀನಿ. ತುಂಬ ಕಡಿಮೆ ನೀರಲ್ಲಿ ಬೆಳೆಯುವಂಥ ಗಿಡಗಳು. 15 ದಿನಕ್ಕೊಂದ್ಸಲ ಅಥವಾ 20 ದಿನಕ್ಕೊಂದ್ಸಲ ನೀರು ಹಾಕಿದರೆ ಸಾಕು ಈ ಗಿಡಗಳಿಗೆ. ಸಕ್ಯುಲೆಂಟ್ಸ್ ಗಿಡಗಳಲ್ಲಿ ಹೆಚ್ಚಾಗಿ ಎಲ್ಲ ಗಿಡಗಳು ಚಿಕ್ಕ ಗಿಡಗಳಾಗಿರುತ್ತೆ. ಹಾಗಾಗಿ ತುಂಬ ಚಿಕ್ಕ ಜಾಗದಲ್ಲಿ ಚಿಕ್ಕ ಪಾಟ್ಗಳಲ್ಲಿ ಮಿನಿಯೇಚರ್ ಗಾರ್ಡನ್ ರೀತಿ ಯಾರಿಗೆ ಬೆಳೆಯೋಕೆ ಇಷ್ಟ ಇರುತ್ತೆ ಅವರು ಈ ಸಕ್ಯುಲೆಂಟ್ ಗಿಡಗಳನ್ನ ಕಲೆಕ್ಟ್ ಮಾಡ್ಕೋಬಹುದು. ಇದರಲ್ಲಿ ಕೆಲವು ವೆರೈಟಿ ಗಿಡಗಳು ಮಾತ್ರ ಸ್ವಲ್ಪ ಸ್ಲೋ ಆಗಿ ಬೆಳೆಯುತ್ತೆ, ಇನ್ನು ಕೆಲವು ವೆರೈಟಿಗಳು ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಹಾಗೆ ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ಇರೋವಂಥ ಗಿಡ, ನೀರು ಕೂಡ ತುಂಬ ಕಡಿಮೆ ಕೇಳೋವಂಥ ಗಿಡ. ಕಾರ್ನರ್ಗಳಲ್ಲಿ ಚಿಕ್ಕ ಜಾಗಗಳಿದ್ರೆ ಈ ರೀತಿ ಚಿಕ್ಕ ಪಾಟ್ಗಳಲ್ಲಿ ಇಟ್ಬಿಟ್ಟು ಬೆಳಿಬಹುದು. ಆಗ್ಲೋನಿಮಾ ಪ್ಲ್ಯಾಂಟ್, ಇದಕ್ಕೆ ನೀರು ತುಂಬ ಕಡಿಮೆ ಹಾಕಬೇಕು, ಆದರೆ ಹ್ಯುಮಿಡಿಟಿ ಜಾಸ್ತಿ ಇರಬೇಕು. ನೆರಳಲ್ಲೇ ಬೆಳೆಯುವಂಥ ಗಿಡ, ಆದರೆ ನೀರು ಜಾಸ್ತಿ ಆದರೆ ಈ ಗಿಡ ಸತ್ತೋಗುತ್ತೆ. ಅಲೋವೆರಾ ಗಿಡ, ಈ ಗಿಡನ ಮನೆಯಲ್ಲಿ ಬೆಳೆಸೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತಿದೆ. ಈ ರೀತಿ ನಮ್ಮ ಹೆಲ್ತಿಗೆ ಬೇಕಾಗಿರೋವಂಥ ಗಿಡಗಳನ್ನ ನಾವು ಬೆಳೆಸ್ಕೊಳ್ಳೇಬೇಕು. ಈ ಅಲೋವೆರಾ ಗಿಡ ಕೂಡ ತುಂಬ ಕಡಿಮೆ ನೀರಲ್ಲಿ ಅಥವಾ ನೀರಿಲ್ದೇ ತುಂಬ ದಿನ ಬದುಕುವಂಥ ಗಿಡ. ಈ ಅಲೋವೆರಾ ಗಿಡದಲ್ಲಿ ಆರ್ನಮೆಂಟಲ್ಗೋಸ್ಕರ ಬೆಳೆಯುವಂಥ ಅಲೋವೆರಾ ಗಿಡಗಳು ಕೂಡ ಸಿಗುತ್ತೆ.
ಮನಿ ಪ್ಲ್ಯಾಂಟ್ ಗಿಡಗಳು ನೀರಲ್ಲೇ ಬೆಳೆಯುವಂಥ ಗಿಡಗಳಾದರೂ ಕೂಡ ಒಂದು ವಾರ ನೀರಿಲ್ಲದೆ ಹೋದರೂ ಬದುಕುವಂಥ ಗಿಡಗಳು. ಇದ್ರ ಜೊತೆಗೆ ರಬ್ಬರ್ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಸಿಂಗೋನಿಯಂ ಆಗಿರ್ಬೋದು, ಈ ಗಿಡಗಳೆಲ್ಲ ಒಂದು ವಾರ ನೀರಿಲ್ಲದೆ ಹೋದರೂ ಬದುಕುವಂಥ ಗಿಡಗಳು. ಯಾಕೆ ಅಂದರೆ ಇವೆಲ್ಲ ಗಿಡಗಳು ನೆರಳಲ್ಲೇ ಬೆಳೆಯುವಂಥ ಗಿಡಗಳು, ಹಾಗಾಗಿ ಡೈಲಿ ನೀರು ಹಾಕಬೇಕಾಗಿಲ್ಲ. ಬೋಗನ್ವಿಲಿಯಾ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬಿಡೋವಂಥ ಗಿಡ. ಈ ಬೋಗನ್ವಿಲಿಯಾ ಗಿಡಕ್ಕೆ ನೀರು ಕಡಿಮೆ ಆದಷ್ಟು ಹೂ ಜಾಸ್ತಿ ಬಿಡುತ್ತೆ. ಈ ಗಿಡಕ್ಕೆ ಮಣ್ಣು ಯಾವಾಗಲೂ ಡ್ರೈ ಇರಬೇಕು. ಈ ಬೋಗನ್ವಿಲಿಯಾ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಸಮ್ಮರಲ್ಲಿ ಯಾವ್ಯಾವ ಗಿಡಗಳಲ್ಲಿ ಹೂ ಜಾಸ್ತಿ ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಹೆಚ್ಚಾಗಿ ಈ ಗಿಡಗಳೆಲ್ಲ ಹೀಟನ್ನು ಜಾಸ್ತಿ ಇಷ್ಟಪಡುವಂಥ ಗಿಡಗಳು, ಹಾಗೆ ನೀರನ್ನು ಕಡಿಮೆ ಕೇಳುವಂಥ ಗಿಡಗಳು. ಅದರಲ್ಲಿ ಟೆಕೋಮಾ ಗಿಡಗಳಾಗಿರ್ಬೋದು ಅಥವಾ ಕ್ರೀಪರ್ಗಳಾಗಿರ್ಬೋದು, ತುಂಬ ಕಡಿಮೆ ನೀರು ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಹೂ ಬಿಡುವಂಥ ಗಿಡಗಳು. ಇವೆಲ್ಲ ಗಿಡಗಳನ್ನ ನಾವು ಪಾಟಲ್ಲಿ ಹಾಕ್ಕೊಂಡಾಗ ಮಣ್ಣು ತುಂಬ ಬೇಗ ಒಣಗ್ತಾ ಇರುತ್ತೆ. ಹಾಗಾಗಿ 2 ದಿನಕ್ಕೊಂದ್ಸಲ ನೀರು ಹಾಕಲೇಬೇಕಾಗತ್ತೆ. ಆದರೆ ನೆಲದ ಮೇಲೆ ಹಾಕಿದರೆ ನೀವು 15 ದಿನ ನೀರು ಹಾಕದೆ ಹೋದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗೆ ಇವೆಲ್ಲ ಗಿಡಗಳಿಗೂ ಮತ್ತು ಕ್ರೀಪರ್ಗಳಿಗೆ ಸ್ಟಾರ್ಟಿಂಗಲ್ಲಿ ನಾವು ಗಿಡ ಎಸ್ಟಾಬ್ಲಿಷ್ ಆಗೋವರೆಗೂ ಆ ಗಿಡದ ಬಗ್ಗೆ ಕೇರ್ ತಗೊಳ್ಳೇಬೇಕಾಗತ್ತೆ. ಆಮೇಲೆ ಒಂದು ವರ್ಷ ಆದಮೇಲೆ ದೊಡ್ಡದಾಗಿ ಬೆಳೆದ ಮೇಲೆ ನಾವು ಜಾಸ್ತಿ ಕೇರ್ ಮಾಡಬೇಕಾಗಿಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ತುಂಬ ಕಡಿಮೆ ನೀರಲ್ಲಿ ಬೆಳೆಯೋ ಅಂಥ ಗಿಡಗಳು. ನೆಕ್ಸ್ಟು ನೀರಿನ ಸ್ಕ್ಯಾರ್ಸಿಟಿ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಗಿಡಗಳ ಕಲೆಕ್ಷನಲ್ಲಿ ಈ ಗಿಡಗಳನ್ನು ಕೂಡ ಸೇರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.